ಅವು ಚಿನ್ನ ಅವರು 4 ತಿಂಗಳಲ್ಲಿ ರಿಲೀಸ್ ಮಾಡಿ.
ಎಂಕ್ ಹುಷಾರಿಜ್ಜಿ, ಮರ್ದಿಗ್ ಕಾಸಿಜ್ಜಿ, ಐಕತ್ರ ಯಾನ್ ಅವು ಕಾಸು ತಿಕ್ಕೊಡು, ಇಜ್ಜಿಂಡ ಬಂಗಾರ ತಿಕ್ಕೊಡು.
ಸ್ವಲ್ಮಲು and welcome to our YouTube family Kudla Rampage. So ನಿಮಗೆಲ್ರಿಗೂ ಕೂಡ ಗೊತ್ತಿದೆ ಪಕ್ಷಿಕೆರೆಯಲ್ಲಿ ನಡೆದಂಥ ಘಟನೆ. ಕಾರ್ತಿಕ್ ಭಟ್ ಅನ್ನುವರು ತನ್ನ ಹೆಂಡತಿ ಮತ್ತು ಮಗುವನ್ನು ಕೊಂದು ತಾನೂ ಕೂಡ ಆತ್ಮಹತ್ಯೆ ಮಾಡಿರುವಂಥ ಘಟನೆ. ಸೊ ಇದಕ್ಕೆ ಸಂಬಂಧಪಟ್ಟಾಗೆ ಒಂದಷ್ಟು ಊರಿನವರು ಕೂಡ ಮಾತಾಡ್ತಾ ಇದ್ರು. ಯಾವ ರೀತಿ ಅಂತ ಹೇಳಿದ್ರೆ, ಸಾಲದ ಸುಲಿಗೆ ಸಿಲುಕು ಹಾಕಿಕೊಂಡಿದ್ದ ಕಾರ್ತಿಕ್ ಭಟ್ ಅನ್ನುವಂಥ ವಿಚಾರದಲ್ಲಿ, ಸೊ ಇದಕ್ಕಾಗಿ ಆತ್ಮಹತ್ಯೆಯನ್ನು ಮಾಡಿಕೊಂಡಿದ್ದ ಅನ್ನುವಂಥದ್ದು. ಇದಕ್ಕೆ ಪ್ರತ್ಯಕ್ಷ ಉದಾಹರಣೆಯಾಗಿ, ಪ್ರತ್ಯಕ್ಷ ಸಾಕ್ಷಿಯಾಗಿ ನಮ್ಮ ಜೊತೆಗೆ ಇವತ್ತು ಮೊಹಮ್ಮದ್ ರವರು ಕೂಡ ಇದ್ದಾರೆ ಅಂತ ಹೇಳಿದ್ರೆ, ಮೊಹಮ್ಮದ್ ರವರ ಬಂಗಾರವನ್ನು ಅಡವಿಟ್ಟಿದ್ರು, ಅದನ್ನು ಡ್ರಾ ಮಾಡಿ ಈಗ ಮೊಹಮ್ಮದ್ ರವರಿಗೆ ಬಂಗಾರ ಇಲ್ಲದಾಗೆ ಆಗಿದೆ. ಏನದು ಸ್ಟೋರಿ, ಯಾವ ರೀತಿ ಕಾರ್ತಿಕ್ ರವರು ಮೋಸ ಮಾಡಿದ್ದಾರೆ ಅನ್ನುವಂಥ ವಿಚಾರದಲ್ಲಿ ಮೊಹಮ್ಮದ್ ರವರನ್ನೇ ನಾನಿವಾಗ ಕೇಳೋಕೆ ಬಂದಿದ್ದೀನಿ. ಸರ್ ನಮಸ್ಕಾರ.
ನಮಸ್ಕಾರ.
ಸೊ ಕಾರ್ತಿಕ್ ಭಟ್ ಅನ್ನುವರು ನಿಮಗೆ 6 ಲಕ್ಷದ ಬಂಗಾರವನ್ನು ಮೋಸ ಮಾಡಿದ್ರು ಅನ್ನುವಂಥ ವಿಚಾರದಲ್ಲೂ ಕೂಡ ಹೇಳಿದ್ರಿ. ಯಾವ ರೀತಿಯಾಗಿ ಮೋಸ ಮಾಡಿದ್ರು ಅಂತೇಳಿ?
ನಾವು ಇಲ್ಲಿ ವಿಜಯ ಬ್ಯಾಂಕಲ್ಲಿ ಇಟ್ಟಿದ್ವಿ 1,60,000ಕ್ಕೆ ಮೊದಲಿಗೆ.
ಮೊದಲಿಗೆ.
ಆವಾಗ ನಮಗೆ ನಮ್ಮ ಹುಡುಗನಿಗೆ ಒಂದು ಗಾಡಿ ತೆಗಿಬೇಕಿತ್ತು, ಟ್ರಕ್ಕು, ಒಂದು 10 ಲಕ್ಷದ್ದು ಮಗನಿಗೆ.
ಮಗನಿಗೆ.
ಆಗ ಮಗ ಹೇಳ್ದ, ನನಗೆ ಸ್ವಲ್ಪ ಬಂಗಾರ ಇಟ್ಟು ಪಾಪ ನೀವೊಂದು ಹೆಲ್ಪ್ ಮಾಡಿ ನನಗೆ ಅಂತೇಳಿ. ಆವಾಗ ನಾನು ಹೇಳಿದೆ, ಅಲ್ಲಿ 1,60,000ಕ್ಕೆ ಇಟ್ಟಿದ್ದೇವಲ್ಲ, ಇಲ್ಲ ಕಾರ್ತಿಕ್ ಭಟ್ ಅವರು ನಮಗೆ ಪರಿಚಯದವರಲ್ಲ, ಚಿಕ್ಕದ್ರಿಂದ ನಾವು ನೋಡಿದವರೇ, ಆದ್ದರಿಂದ ಅವ್ರಿಗೆ ಅವರು ಜಾಸ್ತಿ ತೆಗೆದು ಕೊಡ್ತೀನಿ ನಾನು ಅಂತ ಹೇಳಿ ತಗೊಂಡೆ. ಹಾಗೆ
ಅಲ್ಲ, ನಿಮ್ಮ ಮಗನೇ ಹೇಳಿದ್ದದನ್ನು?
ಮಗನಿಗೆ ನಾನು ತೆಗೆದುಕೊಟ್ಟದ್ದು.
ಅಲ್ಲ, ಮಗನೇ ಹೇಳಿದ್ದ ಕಾರ್ತಿಕ್ ಭಟ್ ಅವರು ಜಾಸ್ತಿ ಹಣ ಕೊಡ್ತಾರೆ ಅಲ್ಲಿಡುವ ಅಂತೇಳಿ ನಿಮಗೆ ಮಗ ಹೇಳಿದ್ದ ಅಥವಾ ಕಾರ್ತಿಕ್ ಭಟ್ ಹೇಳಿದ್ದ?
ಕಾರ್ತಿಕ್ ಭಟ್ಟು ಹೇಳಿದರು ನಾವು ಜಾಸ್ತಿ ಕೊಡ್ತೀನಿ ಅಂತ.
ಯಾರ ಹತ್ರ? ನಿಮ್ಮ ಹತ್ರ?
ಹಾಂ, ನಮ್ಮ ಹತ್ರನೇ ಹೇಳಿದರು.
ಓಕೆ, ಅಂತ ಹೇಳಿದ್ರೆ ನೀವು ಕಾರ್ತಿಕ್ ಭಟ್ ಹತ್ರ ಈ ರೀತಿಯಾಗಿ ನಮಗೆ ದುಡ್ಡು ಬೇಕು ಅಂತೇಳಿ ಹೇಳಿದ್ರಾ?
ಹಾಂ, ಹೌದು ಹೌದು ಹೌದು.
ಓಕೆ,
ನಾವು ಈಗ 1,60,000ಕ್ಕೆ ಅಲ್ಲಿಟ್ಟಿದ್ವಿ, ನಮಗೆ ಒಂದು 3 ಲಕ್ಷ ಸಿಕ್ಕುವಾಗ ನಿಮಗೆ 3 ಲಕ್ಷ ನಾನು ಕೊಡ್ತೀನಿ, 3,04,000 ರೂಪಾಯಿ ತೆಗೆದು ಕೊಟ್ಟಿದ್ದಾರೆ. ಕೊಟ್ಟು ನಾವು ಹಣ ಎಲ್ಲ ತಗೊಂಡು ಬಂದಾಯಿತು. 3,04,000 ಹಣ ತೆಗೆದುಕೊಂಡು ಬಂದು ಆಯಿತು. ಈಗ ಒಂದು ಸಲ 7,000, ಒಂದು ಸಲ 10,000, 3 ತಿಂಗಳಿಗೆ 10,000 ಕಟ್ಟಲಿಕ್ಕೆ ಅದಕ್ಕೂ ಇಂಟ್ರೆಸ್ಟು, 3 ತಿಂಗಳಿಗೆ 10,000. ಆವಾಗ ನಾವೊಂದು 2-3 ಕಂತು ಕಟ್ಟಿದ್ದೀನಿ ನಾನು. 37,000 ರೂಪಾಯಿ ತನಕ ಕಟ್ಟಿದ್ದೀನಿ ಅವ್ರಿಗೆ. ಅವರೇ ತಗೊಂಡು ಹೋಗೋದು ಬಡ್ಡಿ.
ತಿಂಗಳಿಗೆ ಎಷ್ಟಿತ್ತು?
3 ತಿಂಗಳಿಗೆ 10,000 ಕಟ್ಟಲಿಕ್ಕೆ ಇಂಟ್ರೆಸ್ಟು.
ಕಟ್ಟಲಿಕ್ಕೆ? ಓಕೆ.
ಅದು ನಾವು ಅವ್ರ ತವನೇ ಕೊಡ್ತಾಯಿದ್ದು, ಅವರೇ ಎಲ್ಲ ಮ್ಯಾನೇಜ್ ಮಾಡ್ತಾಯಿದ್ರಲ್ಲ, ನಾವು ಬ್ಯಾಂಕಲ್ಲಿ ಅವರೇ ಇರೋದಲ್ಲ.
ಎಷ್ಟು ತಿಂಗಳದ್ದು ಇಂಟ್ರೆಸ್ಟ್ ಕಟ್ಟಿದ್ರಿ?
ನಾವು 3 30, 30 ಅಂದರೆ 9, 9 ಮತ್ತೊಂದು 7,000, 7,000, 37,000 ರೂಪಾಯಿ ಕಟ್ಟಿದ್ದೀವಿ.
ಓಕೆ. ಎಷ್ಟು ತಿಂಗಳಾಯಿತು ಸಾಧಾರಣದು?
ಅದು ಈಗ 3 ತಿಂಗಳಿಗೆ 10,000ದಂಗೆ 9 ತಿಂಗಳಾಗಿಲ್ವಾ 30,000ಕ್ಕೆ. ಆಮೇಲೆ ನಾನು ನೆಕ್ಸ್ಟ್ ಎಮರ್ಜೆನ್ಸಿಯಲ್ಲಿ 7,000 ಕೊಟ್ಟು ಹೋಗಿದ್ದೀನಿ.
ಓಕೆ.
ಅವರು ಹೇಳಿದ್ದಾರೆ ಅಲ್ಲಿ 7,000 ಕಟ್ಟಿರೋದು ನಮಗೆ ಅಂತೇಳಿ.
ಓ, ಅಂತೇಳಿದರೆ ನೀವು ಬಡ್ಡಿಯನ್ನು ಬ್ಯಾಂಕಿಗೆ ಪಾವತಿ ಮಾಡ್ತಾ ಇರಲಿಲ್ಲ, ಬಡ್ಡಿಯನ್ನು ನೀವು ಕಾರ್ತಿಕ್ ಹತ್ರ ಕೊಡ್ತಾ ಇದ್ದೀರಾ?
ಹಾಂ, ಹೌದೌದು.
ಎಲ್ಲಿ?
ಇಲ್ಲಿ ಪಕ್ಷಿ ಅಲ್ಲ, ರೋಡಲ್ಲಿ ಸಿಗ್ತಾನೆ ಅವ್ನು, ಬ್ಯಾಂಕಿಗೆ ಹೋಗುವಾಗ ಗಾಡಿಯಲ್ಲಿ ಸಿಗ್ತಾನೆ.
ಮನೆಯಲ್ಲಿ?
ಆವಾಗ ಇಂಚಿನ ದಿನ ಇಂಥ ದಿವಸದಲ್ಲಿ ನನಗೆ ತಂದು ಕೊಡಿ ಅಂತ ಹೇಳ್ತಾಯಿದ್ದ, ನಾವು ಕೊಡ್ತಾಯಿದ್ದು.
3 ತಿಂಗಳಿಗೆ 9,000.
ಹಾಂ,
ಸೊ ನಿಮಗೆ ಆಗ ರಿಸೀಟ್ ಏನಾದರೂ?
3 ತಿಂಗಳಿಗೆ 10,000.
ಓಕೆ.
ಹ್ಞೂ,
ಹಾಂ, 3 ತಿಂಗಳಿಗೆ 10,000 ಕೊಡ್ತಾ ಇದ್ರಿ. ಆ ಟೈಮಲ್ಲಿ ನಿಮಗೆ ರಿಸೀಟ್ ಏನಾದರೂ ಕೊಡಲಿಲ್ವ ಅವರು?
ರಿಸೀಟು ಮನೆಯಲ್ಲಿದೆ, ನಾನು ಕೊಡ್ತೀನಿ ಸಾಬ್ರೆ ನಿಮಗೆ. ಪರಿಚಯದವನಲ್ಲ, ಅಂದರೆ 2 ಚೀಟಿನೂ ಮನೆಯಲ್ಲಿದೆ, ತಂದು ಕೊಡ್ತೀನಿ ಅಂತ. ಈ 7,000 ಕೊಡುವಾಗಲೂ 2 ಚೀಟಿನೂ ತಂದು ಕೊಡ್ತೀನಿ ಅಂತ ಹೇಳ್ದ. ಮತ್ತು ಅವನು ಬೆಳಗ್ಗೆ ಸಿಕ್ಕಿದರೆ ಮತ್ತೆ ಸಿಕ್ಕೋದಿಲ್ಲ ನಮಗೆ. ನಾವು ಅವನ್ನ ಹುಡ್ಕ ಇಲ್ಲೇ ಇರೋವನಲ್ಲ, ಯಾವತ್ತಾದರೂ ಅಲ್ಲಿ ಜಂಕ್ಷನ್ಗೆ ಹೋದ ತಕ್ಷಣ ಆ ರಿಕ್ಷಾ ಬಾರ್ ಅಲ್ಲೇ ಕಾರ್ತಿಕ್ ಹೋಟ್ಲಿದೆಲ್ಲ, ಅದ್ರ ಪಕ್ಕದಲ್ಲೇ ಈ ಕಡೆ ಇರ್ತಾನೆ ಅವನು. ಆವಾಗ ಇವ್ರಿಗೆ ಸರಿ ಉಂಟು, ಮನೆಯವ್ರಿಗೆ ಸರಿ ಇಲ್ಲ ಅಂತ ನಮಗೆ ಗೊತ್ತಿಲ್ಲ. ಆದರೆ ಇವನು ಬ್ಯಾಂಕ್ನಲ್ಲಿ ಕೆಲಸದಲ್ಲಿದ್ದಾನಲ್ಲ, ಅದರಿಂದ ನಾವು ಅವನ ತವನೇ ಕೊಟ್ಟು ಅವನ ತವನೇ ಪೇ ಮಾಡ್ತಾಯಿದ್ವಿ.
ಸೊ 9 ತಿಂಗಳು ಕೂಡ ಕಾರ್ತಿಕ್ನ ಹತ್ರನೇ ಹಣ ಕೊಡ್ತಾ ಇದ್ರಿ, ಇಂಟ್ರೆಸ್ಟನ್ನು ಕಾರ್ತಿಕ್ನ ಹತ್ರನೇ ಪಾವತಿ ಮಾಡ್ತಾ ಇದ್ರಿ.
ಹೌದು, ಹೌದು.
ಸೊ 9 ತಿಂಗಳಲ್ಲಿ ಒಂದು ಸಲನೂ ಸರ್ ನೀವು ಕೇಳೋಕ್ಕೇನೆ ಹೋಗಿಲ್ಲ, ನಾನು ಮುಂಚಿನ ತಿಂಗಳು ಕೂಡ ಕಟ್ಟಿದ್ದೆ, 3 ತಿಂಗಳ ಹಿಂದೆ ಕೂಡ ಕಟ್ಟಿದ್ದೆ, ಅದರ ಚೀಟಿ ಆದರೂ ಕೊಡಿ ಅನ್ನುವಂಥ ವಿಚಾರದಲ್ಲಿ.
ಮನೆಯಲ್ಲಿದೆ, ಕೊಡ್ತೀನಿ ನಿಮಗೆ, ಸಿಕ್ಕಿದಾಗ ಹೇಳ್ತಾನೆ. ಆಮೇಲೆ ಅವನು ಸಿಕ್ಕೋದಿಲ್ಲ, ಅವನು ಕೆಲಸ ಡ್ಯೂಟಿಗೆ ಹೋಗ್ತಾನಲ್ಲ, ಅವನ್ನ ಕಾಯ್ಕೊಂಡು ನಾವಿರೋಲ್ಲ, ಇಲ್ಲೇ ಇರ್ತಾನಲ್ಲ, ಮನೆ ಅಲ್ಲೇ ಹತ್ರ ಅಲ್ಲ, ಹೋಗಿ ತಗೋಬೋದು ಅಂತ ಹೇಳಿ. ಮತ್ತು ನಾನು 2-3 ಸಲ ಅಂತ ಕೇಳಿದೆ, ಇದು 3 ಸಲದ್ದು ಕಂತಿನ ಬಿಲ್ಲು ಇಲ್ಲ, ಮನೆಯಲ್ಲಿ ಉಂಟು ಸಾಬ್ರೆ, ನಿಮಗೆ ಕೊಡ್ತೀನಿ ನಾನು ಈಗ ಡ್ಯೂಟಿಗೆ ಹೋಗ್ತಾಯಿದ್ದೀನಿ, ಈ ಥರ ಹೇಳ್ತಾ ಇದ್ದ.
ಆ ನಂತರ ಏನಾಯಿತು?
ಆ ನಂತರ ನಾನು ನಮ್ಮದು ರಿಲೇಟಿವಲ್ಲಿ ಚಿಕ್ಕಮಂಗ್ಳೂರಿನಲ್ಲಿ ಸ್ವಲ್ಪ ಒಬ್ಬರು ತೀರೋದರು, ಮತ್ತು ಒಬ್ಬರು ಕಾಯಿಲೆಯಲ್ಲಿದ್ದರು, ಅವರೇ ತೀರೋದರು. ನಾನು ಅಲ್ಲಿದ್ದೆ ಒಂದು 10-15 ದಿವಸ. ಇಲ್ಲಿ ಡೆತ್ ಆಯಿತು ಅನ್ನುವಾಗ ನಾನು ಅಲ್ಲಿಂದ ಡೈರೆಕ್ಟ್ ಬಂದೆ. ಡೈರೆಕ್ಟ್ ಬಂದು ಚಿನ್ನ ಇಟ್ಟಿದ್ದಲ್ಲ, ಇನ್ನು ಚೀಟಿನೂ ಕೊಟ್ಟಿಲ್ಲಲ್ಲ, ಬಡ್ಡಿ ಕಟ್ಟಿದ್ದು, ನೋಡೋಣ ಅಂತೇಳಿ ಬ್ಯಾಂಕಿಗೆ ಡೈರೆಕ್ಟ್ ಹೋದೆ. ಬ್ಯಾಂಕ್ನಲ್ಲಿ ಸುಬ್ರಹ್ಮಣ್ಯ ಬ್ಯಾಂಕ್, ಸುರತ್ಕಲ್ನಲ್ಲಿ ಸುಬ್ರಹ್ಮಣ್ಯ ಬ್ಯಾಂಕ್, ಅಲ್ಲಿ ಡೈರೆಕ್ಟ್ ಹೋದೆ.
ಯಾವ ಬ್ಯಾಂಕ್ ಅದು? ಎಲ್ಲಿರೋದು ಅದು?
ಹೋಗಿ ಅದು ನನಗೆ ಎಲ್ಲಿ ಬ್ಯಾಂಕ್ ಬ್ರಾಂಚ್ ಅಂತ ಹುಡುಕಾಡ್ಕೊಂಡು ಮೇಲೆ ಹೋದೆ. ಹೋಗುವಾಗ ಇವನಲ್ಲಿ ಅವರು ಇದ್ದಾರೆ. ನಾನು ಹೇಳಿದೆ, ನಮ್ಮದೊಂದು ಚಿನ್ನ ಇಟ್ಟಿದ್ದೇವಲ್ಲ ಈ ಚೀಟಿ, ಅವು ಚಿನ್ನ ಅವರು 4 ತಿಂಗಳಲ್ಲಿ ರಿಲೀಸ್ ಮಾಡಿದ್ದಾರೆ. 4 ತಿಂಗಳಲ್ಲಿ ನಾವು ಇಂಟ್ರೆಸ್ಟ್ ಹಾಂ 4 ತಿಂಗಳು, 2 ವರ್ಷ ಆಗಕ್ಕೆ ಆಯ್ತಲ್ಲ, 22 ಅಲ್ಲಿ ಇಟ್ಟಿದ್ದು.
ಆದರೆ ನೀವು 9 ತಿಂಗಳು ಕಟ್ಟಿದ್ರಿ,
ಹಾಗೆ
2 ವರ್ಷ ಆಯ್ತಾ ಇಟ್ಟು?
ಹಾಂ, ಎರಡು ನಾವು ಒಂದೇ ವರ್ಷ ಟೈಮ್ ಇಡೋದು, ನೀವು ಒಂದು ವರ್ಷ ಇಡೀ ಅಥವಾ ನೋಟಿಸ್ ಕಳಿಸ್ಬೇಕಿಲ್ಲ. ಇಲ್ಲ, ಅದು 4.5 ತಿಂಗಳಲ್ಲಿ ಅವ್ರು ರಿಲೀಸ್ ಮಾಡಿದ್ದಾರೆ. ರಿಲೀಸ್ ಹೇಗೆ? ನನ್ನ ತವ ಚೀಟಿ ಇರೋದು, ನಾನು ಇಟ್ಟಿರೋದು, ಅವ್ರು ರಿಲೀಸ್ ಹೇಗೆ ಮಾಡಿದ್ರು? ಇನ್ನು ಹೀಗೆ ಮಾಡಿದರೆ ಆಮೇಲೆ TV9 ಅವರು ಬಂದರು. ಅವರು ಸ್ವಲ್ಪ ಎಲ್ಲ ಮಾತಾಡಿ, ಈ ಥರ ಎಲ್ಲ ಆಗಿದೆ ನಿಮಗೆ ಪ್ರಾಬ್ಲಮ್, ನೋಡೋಣ ಅಂತ ಹೇಳಿ ಸೀದಾ ಡೈರೆಕ್ಟ್ ಹೋದು ಸುರತ್ಕಲ್ಲಿಗೆ, ಮುಲ್ಕಿಗೆ ಹೋಗಿ, ಮುಲ್ಕಿಯಲ್ಲಿ ತೆಗ್ದಿಲ್ಲ, ನಮ್ಮದಲ್ಲ ಅದು ಏರಿಯಾ, ನೀವು ಸುರತ್ಕಲ್ಲಿಗೆ ಹೋಗಿ ಅಂತ.
ಕಂಪ್ಲೇಂಟ್ ಕೊಡಲಿಕ್ಕೆ
ಹಾಂ, ಕಂಪ್ಲೇಂಟ್ ಕೊಡಲಿಕ್ಕೆ ನಾನು ಸುರತ್ಕಲ್ಲಿಗೆ ಹೋದೆ ಮೊನ್ನೆ. ಮೊನ್ನೆ ಹೋಗಿಬಿಟ್ಟು ಕರೆಕ್ಟಾಗಿ ನಿನ್ನೆ ಹೋಗಿ ಕರೆಕ್ಟಾಗಿ ಅವರು ಇನ್ಸ್ಪೆಕ್ಟ್ರ್ ತಾವೆಲ್ಲ ಮಾತಾಡಿ ಇನ್ಸ್ಪೆಕ್ಟ್ರು ಮ್ಯಾನೇಜರ್ನ ತರಿಸಿದರು. ಮ್ಯಾನೇಜರು ತರಿಸಿ, ನೋಡಿ ನಿಮ್ಮದು ಕಂಪ್ಲೇಂಟ್ ಕೊಡೋಕ್ಕೆ ಬಂದವರು ಇವರೇ ಅಂತ ಹೇಳಿದರು. ಹೌದು, ನಮ್ಮದು ಚೀಟಿ ನಮ್ಮ ಹತ್ರ ಇದೆ, ನೀವು ಬಂಗಾರ ಯಾವ ಥರ ನೀವು ಕೊಟ್ಟಿರಿ? ಚೀಟಿ ನೀವು ಬೇರೆಯವ್ರಿಗೆ ಮಕ್ಕಳಿಗೇನು ನೀವು ಕೊಡೋಲ್ಲ, ಇವ್ರಿಗೆ ಅಫಿದತ್ ಮಾಡಿ ನಾವು ಇವ್ರಿಗೆ ನೋಟ್ರಿ ಮಾಡಿ ಕೊಡಬೇಕು. ನೋಟ್ರಿ ಮಾಡಿ ಕೊಟ್ಟರೆ ಇವರು ಮಕ್ಕಳಿಗೇನು ಕೊಡೋದು ಸಿಗ್ನೇಚರ್ ಮಾಡಿದ್ರೆ. ಈಗ ನೀವು ಹೇಗೆ ಕೊಟ್ಟಿರಿ ಇದು ರಿಲೀಸ್ ಹೆಂಗೆ ಹೇಗೆ ಆಯಿತು? ಅದು ಅವರ ಇದರಲ್ಲಾಯಿತು, ಅದು ಅವರವರ ಮ್ಯಾನೇಜ್ಮೆಂಟಲ್ಲಿ ಇದ್ದಿದ್ದು ಅವರು ರಿಲೀಸ್ ಮಾಡಿದ್ದಾರೆ. ಅವ್ರು ಹೋಗುವಾಗ ಇದನ್ನು ಕಡಲೆಕಾಯಿದ್ದು ಚೀಲನ ಅದು ತಗೊಂಡು ಹೋಗಲಿಕ್ಕೆ. ನೀವು ನಿಮ್ಮ ಲಾಕರ್ ಹಾಗಾದರೆ ನಿಮ್ಮ ಲಾಕರ್ನಲ್ಲಿದ್ದು ಯಾರ ಬಂಗಾರನೂ ಸಿಗ್ನೇಚರ್ ಅವ್ರು ಹಾಕಿ ತಗೊಂಡು ಹೋಗ್ಬೋದು. ಆ ಥರ ಉಂಟಾ ಏನಾದರೂ ಕಾನೂನು? ಇಲ್ಲಲ್ಲ. ನೀವು ಯಾವ ಥರ? ಮತ್ತು ಸಬ್ ಇನ್ಸ್ಪೆಕ್ಟರ್ ತಗೊಂಡೆ, ನೋಡಿ ಸರ್, ಅವನು ಮೊಬೈಲ್ನಲ್ಲಿ ಸಿಗ್ನೇಚರ್ ತಂದ, ಅವನು ಹಾಕಿರೋದು. ಆವಾಗ ಅವ್ರು ಟ್ರ್ಯಾಲಿ ಮಾಡಿ ಸಬ್ ಇನ್ಸ್ಪೆಕ್ಟ್ರಿಗೆ ನೋಡಿದರು.
ನಿಮ್ಮದು ಸಿಗ್ನೇಚರ್
ನಮ್ಮದು ಸಿಗ್ನೇಚರು ಅವ್ರು ಹಾಕಿ ಫೋರ್ಜರಿ ಸಿಗ್ನೇಚರ್.
ಫೋರ್ಜರಿ.
ಅವ್ರು ಡೈರೆಕ್ಟ್ ಇದಂತಂದ್ರೆ ಅವ್ರ ಸಿಗ್ನೇಚರು 3ನೇ ಕ್ಲಾಸ್ ಹುಡುಗರು ಬರ್ದಾಗೆ ಆ ಥರ ಇದೆ, ಈ ಸಿಗ್ನೇಚರ್ ಹೇಗಿದೆ, ಇದು ನಿಮ್ಮದು ಫೋರ್ಜರಿ ಸಿಗ್ನೇಚರು, ಫೋರ್ಜರಿ ಸಿಗ್ನೇಚರ್ ನೀವು ತೆಗ್ದಿದ್ದು, ನೀವು ಇದನ್ನು ಒಂದು 2-3 ದಿವಸದಲ್ಲಿ ಇದನ್ನು ನೀವು FRIಗೆ ತಂದು ಕೊಡಲಿಲ್ಲ ಅಂದರೆ ನೀವೆಲ್ಲ ಮನೆಗೆ ನೀವು ಹೋಗಿ ಕೂರಬೇಕಾಗುತ್ತೆ, ಇದು ಫೋರ್ಜರಿ ಮಾಡಿ ನೀವು ತಗೊಂಡೋಗಿದ್ದರು, ಅದು ಅವರಿಗೆ ಅವ್ರದ್ದು ಹಕ್ಕು, ಅವ್ರು ಕೇಳೋಕ್ಕೆ ಬಂದಿದ್ದು ಸರಿ ಅಲ್ವಾ ಅಂತೇಳಿ.
ಎಷ್ಟು ಲಕ್ಷದ ಬಂಗಾರ?
10 ಪೌಂಡ್.
ಎಷ್ಟು ಲಕ್ಷ ಇರ್ಬೋದು?
6.5.
6.5.
6.5 ಲಕ್ಷದಿಂದ ಮೇಲೆ ಅದು ಈಗ ಈಗಿನ ರೇಟ್, ಆಗಿನ ರೇಟ್ ಬೇರೆ ಅಲ್ಲ, 2 ವರ್ಷದ ಮುಂದೆ ರೇಟು ಆ ರೇಟು, ಈ ರೇಟ್ನಲ್ಲಿ ಈಗ ನೋಡಿ 10 ಪೌಂಡ್ ಅಂದರೆ 970 ಗ್ರಾಮು 900 ಗ್ರಾಮ್ ಇದೆ, ಅದು 9 ಮಿಲಿ. ಅಲ್ಲಿಗೆ ಹೆಚ್ಚು ಕಡಿಮೆ 8 ಹತ್ತಲೆ 80, 800 ಗ್ರಾಮ್.
ಈಗ ಬ್ಯಾಂಕ್ನವರ ಹತ್ರ ಏನಾದರೂ ಕಾಂಟ್ಯಾಕ್ಟ್ ಮಾಡಿದ್ರ? ಬ್ಯಾಂಕ್ನವರು ಏನು ಹೇಳ್ತಾರೆ ಇದಕ್ಕೆ?
ಬ್ಯಾಂಕ್ನದೇ ಮ್ಯಾನೇಜರ್ನ ಕರೆಸಿದ್ರು ಎಲ್ಲಿಗೆ, ಸುರತ್ಕಲ್ ಸ್ಟೇಷನ್ಗೆ.
ನಿಮ್ಗೇನು ಹೇಳಿದ್ರು ಅವರು?
ಅವರು ಹೇಳಿದರು ಅದು ಅವರ ಅವಧಿಯಲ್ಲಿ ಆಗಿರೋದು. ಹಾಗೆ ನಾನು ಹೇಳಿದೆ, ಯಾರ ಅವಧಿಯಲ್ಲಿ ಆಗಿದ್ರು ಟ್ರೆಜರಿ ಇದು ಲಾಕರು ನಿಮ್ಮ ಬ್ಯಾಂಕಲ್ಲಿರೋದು, ಲಾಕರ್ನ ತಗೊಂಡು ಹೋಗೋಕ್ಕೆ ಬಂದು ಮ್ಯಾನೇಜರ್ ಎಷ್ಟೋ ಜನ ಬರ್ತಾರೆ, ಎಷ್ಟೋ ಜನ ಟ್ರಾನ್ಸ್ಫರ್ ಆಗಿ ಹೋಗ್ತಾರೆ, ಎಷ್ಟೋ ಜನ ರಿಸೈನ್ ಕೊಟ್ಟು ಹೋಗ್ತಾರೆ, ಆವಾಗೆಲ್ಲ ಚಿನ್ನ ಹಿಡ್ಕೊಂಡು ಹೋಗ್ತಾರೆ. ಅದು ಯಾವ ಕಾನೂನು ನಿಮ್ಮದು? ಚೀಟಿ ನಂತವ ಇದೆಲ್ಲ, ಅದು ಯಾವ ರೀತಿ ನೀವು ಕೊಟ್ಟಿರಿ ಅಂತ. ಅದಕ್ಕೆ ಅವ್ರು ಹೇಳಿದರು, ಇನ್ಸ್ಪೆಕ್ಟ್ರು ನೀವು ಇವರಿಗೆ ಒಂದು ಸಲ ನಾವು ಮಾನ್ಯತೆ ಕೊಟ್ಟು ಅದು ಅವರು ಎನ್ಕ್ವೈರಿಂಗ್ ಮಾಡಲಿ, ಅವರೊಳಗಡೆ ಬೇಲಿಯೇ ಹೊಲ ಮೇಯ್ದಿದ್ದು, ಅದು ಬೇರೆ ಏನೂ ಅಲ್ಲ, ಅವ್ರದ್ದು ಬೇಲಿಯೇ ಹೊಲ ಮೇಯ್ದಿದ್ದು, ಅವರೊಳಗಡೆ ಏನಾಗಿರೋದು ಅದು ಏನು ಅಂತೇಳಿ FIR ಅವ್ರು ಕೊಡಲಿ, ಆ FIR ಮೇಲೆ ನಿಮಗೆ ನಾವು ಕಾನೂನು ತಗೊಳ್ತೀವಿ ಅಂತ.
ಅಲ್ಲ, ಕೊಡ್ತೇನಂತ ಏನಾದರೂ ಒಪ್ಕೊಂಡ್ರ ಬ್ಯಾಂಕ್ನವರು?
ಬ್ಯಾಂಕ್ನವ್ರು ಕೊಡ್ತೀನಿ ಅಂತ ಒಪ್ಕೊಳ್ಳಲ್ಲ, ಅವು ಅವರಿದ್ದಾಗ ಆಗಿದ್ದಲ್ಲ. ಅದಕ್ಕೆ ನಾನು ಅವರಿದ್ದಾಗ ಅಂದರೆ ಬ್ಯಾಂಕ್ ಲಾಕರು ಬಂದು ಮ್ಯಾನೇಜರ್ ತವ ಇರ್ತೈತಾ? ಲಾಕರ್ನ ಕೀ ಎಲ್ಲ ಎರಡು ಮ್ಯಾನೇಜರ್ ತವ ಇರೋದು, ನಿಮ್ದು ಅಸಿಸ್ಟೆಂಟು ಮ್ಯಾನೇಜರ್ ತವ. ಯಾರು ಆ ರೀತಿ ಕೊಡಲ್ಲ. ಸ್ವಂತ ಮಕ್ಕಳಿಗೆ ಹೆಂಡ್ತಿಗೆ ಕೊಡಲ್ಲ ಚಿನ್ನ. ಒಬ್ಬ ಗಂಡ ಇಟ್ಟಿದ್ದು ಹೆಂಡ್ತಿಗೆ ಕೊಡ್ತಾರೆ, ಅಪ್ಪ ಇಟ್ಟಿದ್ದು ಮಗನಿಗೆ ಕೊಡ್ತಾರೆ. ಅದಕ್ಕೆಲ್ಲ ನೋಟ್ರಿ ಆಗಬೇಕು, ಅದರಲ್ಲಿ ಸಿಗ್ನೇಚರ್ ಆಗಬೇಕು, ಆಮೇಲೆ ಅವರು ಕೊಡೋದು. ನಾವು ಸಿಗ್ನೇಚರ್ ಹಾಕಿದರೆ ಇವರಿಗೆ ಕೊಡಿ ಅಂತ ಹೇಳಿ. ನೀವು ಅದಕ್ಕಿಂತ ಮುಂಚೆ ನಿಮ್ಮ ಇಷ್ಟ ಪ್ರಕಾರ ನೀವು ಸೈನ್ ಹಾಕಿ ತಗೊಂಡು ಹೋಗೋದಂದರೆ ಎಂಥದದು? ಆ ಕಾನೂನು ಯಾವುದಿಲ್ಲ. ನಾನು ಇದೇ ಅಲ್ಲ ಫಸ್ಟ್ ಇಟ್ಟಿರೋದು. ನಾನು ಇಲ್ಲಿ ಬಂದು ಎಲ್ಲ ಬ್ಯಾಂಕಲ್ಲಿ ನಂದು ಚಿನ್ನ ಇದೆ. ಈಗ ಹುಷಾರಿಲ್ಲದಕ್ಕೆ 7, 5-6 ಪೌನ್ ಇಲ್ಲಿನೂ ಇಟ್ಟಿದ್ದೀನಿ ನಾವು. ನೀವು ಆ ಥರ ಹೇಳಿದರೆ ಆಗಲ್ಲ. ಅದೆಲ್ಲ ಮ್ಯಾನೇಜ್ಮೆಂಟ್ನಲ್ಲಿ ಹೇಳೋ ವಿಷಯ ಅಲ್ಲ ಅದು. ನೀವು ಮ್ಯಾನೇಜರ್ ಆಗಿ ಅದು ಹೇಳೋದು ವಿಷಯ ಅಲ್ಲ. ನಿಮ್ಮ ಬ್ಯಾಂಕಲ್ಲಿ ಇದ್ದಿದ್ದು ಬಂದು ಮ್ಯಾನೇಜರೆಲ್ಲ ತಗೊಂಡು ಹೋಗ್ತಾನೆ ಅಂದರೆ ಅದಾಗುತ್ತಾ ಅಂತ ಹೇಳಿದೆ. ಅದು ನೋಡೋಣ ಅಂತೇಳಿ ಸಬ್ ಇನ್ಸ್ಪೆಕ್ಟ್ರು ಅವ್ರಿಗೆ ಒಂದು ಸಲ ಇನ್ಸ್ಪೆಕ್ಷನ್ ಮಾಡಿ ಆಮೇಲೆ ನಾನು ನಿಮಗೆ ಫೋನ್ ಮಾಡ್ತೀನಿ, ಆವಾಗ ಬನ್ನಿ. FIR ಅವರು FIR ಹಾಕಿ, ಅವ್ರ FIR ಮೇಲೆ ನಾವು FIR ಹಾಕಿದರೆ ಆಯಿತು.
ಯಾರ ಅವರು?
ಹ್ಞೂ, ಬ್ಯಾಂಕ್ನವರು.
ಬ್ಯಾಂಕ್ನವರು.
ಹ್ಞೂ,
ಹಾಂ, ಬ್ಯಾಂಕ್ನವ್ರು ಯಾರ ಮೇಲೆ FIR ಹಾಕ್ತಾರೆ?
ಅದು ಯಾರು ತೆಗ್ದಿದ್ದಾರೆ ಅಂತ
ತೆಗ್ದಿದ್ದಾನೆ ಅವರೇ ಯಾಕೆ ತೆಗ್ದದ್ದಲ್ಲ, ಕಾರ್ತಿಕ್ ಅಂತೇಳಿ.
ಅದೇ ಅದೇ ಅವರು ಒಬ್ಬರು ತೆಗಿಯೋಕ್ಕಾಗಲ್ಲಲ್ಲ, ಅದರಲ್ಲೆಲ್ಲ ಮೈನ್ ಮ್ಯಾನೇಜರ್ಗಳಿಲ್ವಾ ಬೇರೆ.
ಓಕೆ, ಹೇಗಿದ್ರು ಕಾರ್ತಿಕ್ ರವರು, ಹೇಗಿದ್ರು ಅಂತೇಳಿ?
ಕಾರ್ತಿಕ್ ಅವರು ಇದು ಚೆನ್ನಾಗೇ ಇದ್ದ ಎಲ್ಲ ಈ ವ್ಯವಹಾರದಲ್ಲಿ. ಮತ್ತು ಅವ್ರದ್ದು ಏನೆಲ್ಲ ಆಗಿದೆ ಏನು ವಿಷಯ ನಮಗೆ ಗೊತ್ತಿಲ್ಲ. ಇವು
ಅಲ್ಲಲ್ಲ, ನಿಮಗೇನೆ ಈ ಥರ ಮೋಸ ಮಾಡ್ತಾರೆ ಅಂತ ಹೇಳಿದ್ರೆ?
ನಮಗೆ ಅಂದರೆ ನಮಗೆ ಚಿಕ್ಕದ್ರಿಂದಲೂ 1ನೇ ತರಗತಿ ಶಾಲೆಗೆ ಹೋಗೋದ್ರಿಂದ ನಮಗೆ ಪರಿಚಯ ಅವನು. 1ನೇ ತರಗತಿ ಶಾಲೆಯಿಂದಲೂ ನನಗೆ ಅವನು ಪರಿಚಯನೇ, ಅವರ ಅಪ್ಪ ಅಮ್ಮನ ಪರಿಚಯನೇ. ಅವರು ಒಳ್ಳೆಯವರು, ಅವ್ರ ತಾಯಿ ತಂದೆಲ್ಲ ಭಾಳ ಒಳ್ಳೆಯವರು. ಆದರೆ ಇವರು ಈ ಲಾಸ್ಟ್ ಮೂಮೆಂಟಲ್ಲಿ ಇವನು ಏನೆಲ್ಲ ಮಾಡಿದ್ದಾನಂತ ಯಾರಿಗೆ ಗೊತ್ತು? ತಂದೆ ತಾಯಿಗೆ ಏನು ಗೊತ್ತಿರಲ್ಲ. ಡ್ಯೂಟಿಗೆ ಹೋಗೋದು ಮಗ ಬ್ಯಾಂಕಿಗೆ, ಕೆಲಸಕ್ಕೆ ಹೋಗೋದು ನಾವು. ಹೊರಗಡೆ ಏನೆಲ್ಲ ಮಾಡ್ಕೊಂಡು ಬರ್ತಾರೆ ಅಂತೇಳಿ ತಾಯಿ ತಂದೆಗೆ ಏನು ಗೊತ್ತು, ನಮಗೇನು ಗೊತ್ತು? ನಾವು ವಿಶ್ವಾಸದಲ್ಲಿ ಕೊಡೋದು.
ಈಗ ಹಾಗಾದರೆ ನಿಮ್ಮದು ಹಣ ಸಿಗುತ್ತೆ ಅಥವಾ ಬಂಗಾರ ಸಿಗುತ್ತೆ ಅನ್ನುವಂಥ ನಂಬಿಕೆ ಇದೆಯಾ?
ಮೀಡಿಯಾದವ್ರ ತಾವೂ ಹೇಳಿದ್ವಿ, ಮತ್ತು ಸಬ್ ಇನ್ಸ್ಪೆಕ್ಟರ್ ತಾವೂ ಹೇಳಿದ್ವಿ, ಮತ್ತು ಇಲ್ಲಿ ಊರಿನವರು ಇದ್ದಾರೆ, ಎಲ್ಲರ ತಾವೂ ವಿಷಯ ಹೇಳ್ತೀವಿ. ಅದು ಆ ರೀತಿ ಅವರು ಮಾಡೋಕ್ಕಾಗಲ್ಲ, ಅದನ್ನೇನನ್ನು ಕಾನೂನು ಕೇಸ್ನಲ್ಲಿ ನೋಡೋಣ ಏನು ಅಂತೇಳಿ ಕೇಸು ಮಾಡಿದರೆ ಲಾಯರ್ ಇಟ್ಟು ಮತ್ತೆ ಅದನ್ನು ವಾದ ಮಾಡ್ಬೋದು ಅಂತೇಳಿ.
ಸೊ ಈ ಪ್ರಕರಣದ ಬಗ್ಗೆ ಏನು ಹೇಳ್ತೀರಾ ಸರ್? ಅಂತ ಹೇಳಿದರೆ ನೀವು ಹತ್ತಿರದವರು, ನಿಮ್ಮ ಮನೆಗೂ ಕಾರ್ತಿಕ್ನ ಮನೆಗೂ ಎಷ್ಟು ಡಿಸ್ಟೆನ್ಸ್ ಇದೆ?
ಕಾರ್ತಿಕ್ ಜಂಕ್ಷನ್
ಹಾಂ, ಎಷ್ಟು ಇದೆ ಕಿಲೋಮೀಟರ್?
ಒಂದು ಅರ್ಧ ಕಿಲೋಮೀಟ್ರ್ ಅಷ್ಟೇ.
ಹಾಂ, 500 ಮೀಟ್ರ್.
ಅದೇ ನೀವು ಜಂಕ್ಷನ್ ನೋಡಿದ್ರಲ್ಲ, ಒಂದು 500 ಮೀಟ್ರ್ ಅಷ್ಟೇ.
ಓಕೆ ಓಕೆ.
ನಾವು ಡೈಲಿ ಹೋಗ್ತಾ ಇರ್ತೀವಿ, ಅಲ್ಲಿ ಕೋಲ್ಡ್ ಹೌಸಿಗೆ ಹೋಗ್ತಾ ಇರ್ತೀವಿ. ಇದು ಇವರು ನಮ್ಮ ದಯಾನಂದ ಅವ್ರದ್ದು, ಶೇಖರಣ್ಣನವರು, ಅವರು ಅಲ್ಲಿ ಹೋಗಿ ಟೀ ಕಾಫಿ ಆವತ್ತು ಕುಡಿತೀವಿ. ಅವರು ಭಟ್ರು ಹೋಟ್ಲಿಗೂ ಹೋಗಿ ಟೀ ಕಾಫಿ ಎಲ್ಲ ತರ್ತೀವಿ ನಾವು, ತಿಂಡಿ ಎಲ್ಲ ಅಲ್ಲಿಂದ ಒಂದು ತರ್ತೀವಿ ನಾವು.
ಅಂದರೆ ಅಲ್ಲಿ ಕೆಲಸ ಬಿಟ್ಟಿದ್ರು ಅನ್ನುವಂಥ ವಿಚಾರದಲ್ಲೂ ಕೂಡ ಕೇಳ್ಪಟ್ಟೆ. ಎಷ್ಟು ದಿನ ಕೆಲಸದಲ್ಲಿದ್ದರು ಅಂತೇಳಿ ಗೊತ್ತುಂಟ ಕಾರ್ತಿಕ್ ರವರು?
ಕಾರ್ತಿಕ್ ಮ್ಯಾನೇಜರ್ ಹೇಳ್ತಾರೆ ಅವರು 20 to 23 ಎಂಡಿಗೆ ಬಿಟ್ಟಿರೋದು ಅಂತ.
ಎಷ್ಟು ವರ್ಷ ಇದ್ರಂತೆ?
ಎಷ್ಟು ವರ್ಷ ಅಂತ ಇಲ್ಲ, ಎಂಡಿಗೆ ನಾವು 22 ಅಲ್ಲಿ.
23 ಎಂಡಿಗೆ ಬಿಟ್ಟಿದ್ದು. ನೀವು ಕೊಟ್ಟದ್ದು ಯಾವಾಗ? 22 ಅಲ್ಲಿ ಅಂತೇಳಿದ್ರೆ ಸಾಧಾರಣ ಒಂದು ವರ್ಷ ತನಕ ಕೆಲಸದಲ್ಲಿದ್ದರು ಅವರು.
ಒಂದು ವರ್ಷ ತನಕ ಇದ್ದನ ಎಲ್ಲೋ ಈಗ ಡ್ಯೂಟಿಗೆ ಹೋಗ್ತಾರೆ ಬರ್ತಾರೆ, ನಮಗೆ ಅದ್ರದ್ದು ವೀಕ್ನೆಸ್ ಗೊತ್ತಿರಲ್ಲಲ್ಲ. ಈ ಊರೆಲ್ಲ ಯಾವುದಾದ್ರೂ ಇವರಿಗೆ ಏನಾದರೂ ತೊಂದರೆ ಇದು ಇದ್ದರೆ ಆವಾಗ ಈ ಊರು ಇದನ್ನೆಲ್ಲ ಮೇಂಟೆನೆನ್ಸ್ ಮಾಡಿ ಈ ಬ್ಯಾಂಕಿನ ಅವರೊಳಗನೆ ಎಲ್ಲ ಟರ್ನ್ ಓವರ್ ಮಾಡಿ ಇದೆಲ್ಲ ಒಂದು ಎಸ್ಟಿಮೇಟ್ ಮಾಡಿ ಅವ್ರು ಫೈನಲ್ಗೆ ಬರೋದು. ಇದಕ್ಕಿಂತ ಹಿಂದೆಲ್ಲ ಏನು ಮಾಡಿದೆ, ಇನ್ನೊಬ್ಬಂದು ಉಂಗುರ, ಅದನ್ನು ನಾನು ಕೇಳಿದೆ, ಒಂದು ಉಂಗುರ ಅವ್ರದ್ದು ಒಂದು ಸೆಟ್ರು ಹುಡುಗಂದು ತಗೊಂಡಿದ್ದಾನೆ ಅಂತಲ್ಲ, ಅದುಂಟು ಬ್ಯಾಂಕಲ್ಲಿ.
ಯಾರು?
ಅವನೇ ಕಾರ್ತಿಕ್
ಶೆಟ್ರ ಉಂಗುರೆ ಅಂತ?
ಸೆಟ್ರದ್ದು ಒಂದು ನವರತ್ನ ಉಂಗುರ ಇದೆ, ಅದು 1 ಲಕ್ಷ ರೂಪಾಯಿ ವ್ಯಾಲ್ಯೂ ಇದ್ದು. ಇಲ್ಲೇ ಹುಡುಗ ಅವರೆಲ್ಲ ಕ್ರಿಕೆಟ್ ಆಡೋಕ್ಕೆ ಅದಕ್ಕೆ ಇದಕ್ಕೆ ಇವ್ನು ಜಿಮ್ಮಿಗೆ ಗಿಮ್ಮಿಗೆಲ್ಲ ಹೋಗ್ತಾ ಇದ್ದ ಇವನು ಇವನು ಹೆಂಡತಿ ಎಲ್ಲ ಹೋಗ್ತಾ ಇದ್ರಂತ ನಮ್ಗೆ ಗೊತ್ತಿಲ್ಲ, ಇವನು ಹೆಂಡತಿ ಹೋಗೋದು, ಇವನು ಮಾತ್ರ ನಮಗೆ ಪರಿಚಯ ಅಲ್ಲ.
ಹ್ಞೂ ಹ್ಞೂ ಹ್ಞೂ
ಆವಾಗ ಇವರು ಜಿಮ್ಮಿಗೆಲ್ಲ ಹೋಗ್ತಾರೆ, ಆವಾಗೆಲ್ಲ ಇವರು ಪರಿಚಯದವನು ಅವರೊಂದು ಸೆಟ್ರು ಹುಡುಗ ಒಂದು ನವರತ್ನ ಉಂಗುರ ಇತ್ತಂತ, ಅವನು 1 ಲಕ್ಷದ್ದು ಅಂತಾರೆ, 50,000ಕ್ಕೆ ಅಲ್ಲಿ ಇಟ್ಟಿದ್ದಾನೆ
ಹ್ಞೂ ಎಲ್ಲಿ?
ಅದೇ ಬ್ಯಾಂಕಲ್ಲಿ, ಸುಬ್ರಹ್ಮಣ್ಯ ಬ್ಯಾಂಕಲ್ಲಿ.
ಬ್ಯಾಂಕಲ್ಲಿ. ಹಾಂ, ಇವನಿರುವಾಗ, ಕಾರ್ತಿಕ್ ಇರುವಾಗ.
ಈಗ ನೆಕ್ಸ್ಟ್ ಅವನು ಸಾಯೋದಕ್ಕಿಂತ ಒಂದು ದಿವಸ ಮುಂಚೆ
ಓ, ಕಾರ್ತಿಕ್ ಅಂದರೆ ಕಾರ್ತಿಕ್ನ ಕ್ಯಾರಫಲ್ಲಿ, ಕಾರ್ತಿಕ್ನ ಪರಿಚಯದಿಂದ.
ಹಾಂ ಹಾಂ ಅಲ್ಲಿ ಇಟ್ಟಿದ್ದಾನೆ.
ಹ್ಞೂ.
ಇಟ್ಟು ಇವನಿಗೆ 10,000 ರೂಪಾಯಿ ಗೂಗಲ್ ಪೇ ಮಾಡಿದ್ದಾನೆ. ಯಾರಿಗೆ? ಈ ಸೆಟ್ರು ಹುಡುಗನಿಗೆ. ಇವನಿಗೆ ಯಾಕೆ ಗೂಗಲ್ ಪೇ ಮಾಡ್ದ ಅಂತ ಹೇಳಿ, ಇಲ್ಲ ಇನ್ನು ನಿನಗೆ ನಾನು ಇನ್ನೂ ಹಣ ಹಾಕ್ತೀನಿ ಅಂತ ಹೇಳಿ ಅದೇ ಆವತ್ತೇ ಮರುದಿನವೇ ಡೆತ್ ಇವನು
ಎಷ್ಟು? 1 ಲಕ್ಷಕ್ಕೆ ಇಟ್ಟ ದೇವರು?
50,000ಕ್ಕೆ.
50,000ಕ್ಕೆ.
ನಾನು ಕೇಳಿದೆ ಮ್ಯಾನೇಜರ್ ತಾವು, ಇನ್ನೊಂದು ಹುಡುಗಂದು ಉಂಗುರ ಎಲ್ಲ ಅಂದ, ಅದುಂಟು ಬ್ಯಾಂಕಲ್ಲಿ, ಅದು ಅವನು ಚೇತು ಅಂತ ಎಂಥದ್ದು ಅವನ ಹೆಸರಿದೆ, ಅವನೇ ಬಂದು ಬಿಡಿಸ್ತಾನೆ.
ಹಾಂ.
ಮತ್ತು ನಾಮಿನಿ ಅವನ ಹೆಂಡ್ತಿ ಮೇಲೆ ಮಾಡಿದ್ದಾನೆ, ಕಾರ್ತಿಕ್ ಹೆಂಡ್ತಿ ಮೇಲೆ.
ಹ್ಞೂ
ಬಂಗಾರ ಬಿಡ್ಸೋಕ್ಕೆ ಅವನೇ ಬರ್ತಾನೆ ಅಂತೇಳಿ. ಅದು ಮ್ಯಾನೇಜರ್ ತಗೊಳ್ದೆ, ಅದು ಕೊಡ್ತೀವಿ ನಾವು, ಅವ್ರ ತಾಯಿ ತಂದೆ ಬಂದರೆ ಸಾಕು, ಅವ್ರ ತಾಯಿ ತಂದೆ ಹೇಳಿದರೆ ನಾವು ಕೊಡ್ತೀವಿ ಅಂತ ಹೇಳಿ.
ಅಂತ ಹೇಳಿದ್ರೆ ನಿಮ್ಮದು ಅಲ್ಲದೆ ಒಂದು ಉಂಗುರವನ್ನು ಕೂಡ ಕಾರ್ತಿಕ್ ಭಟ್ರವರು ಇಟ್ಟಿದ್ರು. ಕಾರ್ತಿಕ್ ಭಟ್ರ ಪರಿಚಯದಲ್ಲಿ ಇಲ್ಲಿ ಒಬ್ಬರು ಸೆಟ್ರು ಉಂಗುರವನ್ನು ಇದರಲ್ಲಿ ಇಟ್ಟಿದ್ರು, ಬ್ಯಾಂಕಲ್ಲಿ ಇಟ್ಟಿದ್ರು. ಆಗ
ಬ್ಯಾಂಕಲ್ಲಿ ಇವರು ತಗೊಂಡಿದ್ದು, ನನಗೆ ಅರ್ಜೆಂಟ್ ಇದೆ ಸ್ವಲ್ಪ ಹಣ ಕೊಡು ಅಂತ ಹೇಳಿ ಕೇಳಿದ್ನಂತೆ.
ಯಾರು?
ಅದು ಯಾರು? ಕಾರ್ತಿಕ್ಕು.
ಹಾಂ
ಈ ಸಾಯೋದಕ್ಕಿಂತ ಮುಂಚೆ ಒಂದು ದಿವಸ ಮುಂಚೆ ಅವರೆಲ್ಲ ಅಲ್ಲಿ ಆಟ ಆಡೋಕ್ಕೆಲ್ಲ ಹೋಗ್ತಾರೆ.
ಹಾಂ, ಅವರಿಗೆ ಅರ್ಜೆಂಟ್ ಇರಲಿಲ್ಲ, ಕಾರ್ತಿಕ್ಗೆ ಅರ್ಜೆಂಟ್ ಇತ್ತು.
ಕಾರ್ತಿಕ್ ಅರ್ಜೆಂಟ್, ಈಗ ಅವರವರು ಫ್ರೆಂಡಲ್ಲ, ಹಾಂ, ಉಂಗುರ ಕೊಟ್ಟಿದ್ದಾರೆ.
ಅದಕ್ಕೆ ಉಂಗುರ. ಹಾಂ,
ಹಾಂ,
ಅಂದರೆ ಅದರಲ್ಲಿ 10,000 ಗೂಗಲ್ ಪೇ ಮಾಡಿದ್ದಾರೆ, ಅದನ್ನು 50,000ಕ್ಕೆ ಇಟ್ಟದ್ದು.
ಗೂಗಲ್ ಪೇ ಮಾಡಿದ್ದಾರೆ ಇಟ್ಟದ್ದು.
ಓ,
ಅಲ್ಲಿ ಬ್ಯಾಂಕ್ನಲ್ಲಿ ಹೇಳಿದಂತೆ ಅವನು ಆ ಹುಡುಗ ಬಂದು ಬಿಡಿಸ್ತಾನೆ ಅಂತೇಳಿ ಹೇಳ್ದಾನಂತ ಮ್ಯಾನೇಜರ್ ಹೇಳಿದರು ಅಲ್ಲಿ.
ಹಾಂ, ಹೇಳಿದ್ದಾರೆ.
ಹ್ಞೂ,
ಹಾಂ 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 ಹಾಂ, ಓಕೆ. ಅವರ ಹೆಸರಲ್ಲೇ ಇದೆಯಾ ಉಂಗುರ ಈಗ?
ಕಾರ್ತಿಕ್ ಹೆಸರಲ್ಲಿ ಇರಬೇಕು.
ಕಾರ್ತಿಕ್ ಹೆಸರಲ್ಲೇ ಇದೆ.
ಹ್ಞೂ,
ಓ ಹೋ ಹೋ ಹೋ. ಅಂತ ಹೇಳಿದರೆ ಇಲ್ಲಿ ಇವರದ್ದು ಮಾತ್ರ ಅಲ್ಲ, ಮತ್ತೊಬ್ಬರು ಇಲ್ಲಿ ಪಕ್ಷಿಕೆರೆಯ ಶೆಟ್ರ ಉಂಗುರ ಕೂಡ. ಅಂತ ಹೇಳಿದ್ರೆ ಆಟ ಆಡೋಕ್ಕೆ ಬರ್ತಾ ಇದ್ರು, ಕ್ರಿಕೆಟ್ ಆಡೋಕೆ ಬರ್ತಾ ಇದ್ರು, ಒಟ್ಟಿಗೆ ಇರ್ತಾ ಇದ್ರು. ಸೊ ಆ ಹುಡುಗನಲ್ಲಿ ಕೇಳಿದಾಗ, ಹುಡುಗನ ಸರ್ ಅವರು,
ಹೆಂಗೆ ಹೆಂಗೆ ಅವನು
ಸೊ ಆ ಹುಡುಗನಲ್ಲಿ ಕೇಳಿದಾಗ ನನಗೆ ಒಂದಷ್ಟು ಸಾಲ ಬೇಕು, ಸಾಲ ಕೊಡು ಅಂತೇಳಿ ಕೇಳಿದಾಗ, ಇಲ್ಲ, ಈ ಉಂಗುರವನ್ನು ಅಡ ಇಡು ಅನ್ನುವಂಥ ವಿಚಾರದಲ್ಲಿ ಉಂಗುರವನ್ನು ತೆಗೆದುಕೊಟ್ರು. ಸೊ ಆ ಉಂಗುರವನ್ನು 50,000ಕ್ಕೆ ಕಾರ್ತಿಕ್ ಭಟ್ರವರು ಅವರದೇ ಬ್ಯಾಂಕಲ್ಲಿ ಅಡ ಇಟ್ಟು ಇವರಿಗೆ 10,000 ರೂಪಾಯಿಯನ್ನು ಗೂಗಲ್ ಪೇ ಮಾಡಿದ್ದಾರೆ. ಕಡೆಯದಾಗಿ ನಿಮಗೆ ದುಡ್ಡು ಸಿಗಬೇಕು ಅಥವಾ ನಿಮ್ಮ ಬಂಗಾರ ಸಿಗಬೇಕು, ಅಲ್ಲಿವರೆಗೆ ನೀವು ಬಿಡುವುದಿಲ್ಲ.
ಬಿಡೋದಿಲ್ಲ.
ಸೊ ನಮಗೆ ಇಲ್ಲೇ ಕೂತ್ಕೊಂಡು ಮಾತಾಡುವಾಗ ಎರಡು ಎಕ್ಸಾಂಪಲ್ ಸಿಕ್ತು, ಯಾವ ರೀತಿಯಾಗಿ ಕಾರ್ತಿಕ್ ಭಟ್ ಮೋಸ ಮಾಡಿದ್ರು ಅನ್ನುವಂಥ ವಿಚಾರದಲ್ಲಿ, ಇನ್ನೆಷ್ಟು ಜನರಿಗೆ ಮೋಸ ಮಾಡಿದ್ದಾರೆ ಅನ್ನುವಂಥ ವಿಚಾರದಲ್ಲಿ ಗೊತ್ತಿಲ್ಲ, ಎಷ್ಟು ಜನರ ಜೊತೆಗೆ ಸಾಲವನ್ನು ತೆಗೆದುಕೊಂಡಿದ್ದಾರೆ ಅನ್ನುವಂಥದ್ದು ಗೊತ್ತಿಲ್ಲ. ಆನ್ಲೈನ್ ಗೇಮಲ್ಲಿ ಬೆಟ್ಟಿಂಗ್ ಹಾಕಿ ಏನೋ ಹಣ ಕಳ್ಕೊಂಡಿದ್ರು ಅನ್ನುವಂಥ ವಿಚಾರದಲ್ಲೂ ಕೂಡ ಕೇಳ್ಪಟ್ವಿ. ಇದೆಲ್ಲ ಬೆಳಕಿಗೆ ಬರಬೇಕು ಅಂತೇಳಿದ್ರೆ ತನಿಖೆಯ ಮುಖಾಂತರ ಸಾಧ್ಯ. ಸೊ ಹಾಗಾಗಿ ಒಂದಂತೂ ನಮಗೆ ಗೊತ್ತಾಗ್ತಾ ಇದೆ, ಇದನ್ನೆಲ್ಲ ಕೇಳಿದಾಗ ಸೊ ಶೋಕಿಯ ಜೀವನ ಮಾಡೋಕ್ಕೋಗಿ, ಹೈಫೈ ಜೀವನ ಮಾಡೋಕ್ಕೋಗಿ, ತನಗೆ ಎಲ್ಲೂ ಕೂಡ ಸರಿಯಾಗಿ ದುಡಿಯದೆ ಇದರಿಂದ ಬೇಸಂತ ವ್ಯಕ್ತಿ ತಾನೂ ಸಾಯುವ ಮುಖಾಂತರ ತನ್ನ ಹೆಂಡತಿ ಮಕ್ಕಳನ್ನು ಕೂಡ ಕೊಲೆ ಮಾಡಿ ಸತ್ತಿರುವಂಥ ಘಟನೆ ಅಂತ ಹೇಳಿದ್ರೆ ಕಡೆಗೆ ಏನೋ ತುಂಬ ಪ್ರೆಷರ್ ಇದ್ದಿರಬೇಕು. ಸೊ ಇನ್ವೆಸ್ಟಿಗೇಷನಲ್ಲಿ ಗೊತ್ತಾಗುತ್ತೆ, ಮನೆಯವರ ಒತ್ತಡ ಮತ್ತೊಂದು ಮಗದೊಂದು ಅಂತ ಹೇಳಿ ಹೇಳ್ತಾರೆ. ಸೊ ಈ ರೀತಿ ಎಲ್ಲ ಮಾಡಿದಾಗ ಮನೆಯವರು ಖಂಡಿತವಾಗ್ಲೂ ಒತ್ತಡವನ್ನು ಹೇರೇ ಇಡ್ತಾರೆ. ಮನೆಯವರು ಯಾಕೆ ಈ ರೀತಿ ಮಾಡ್ತಾ ಇದೆಯಾ, ಜಾಬಿಗೆ ಹೋಗು, ಜಾಬಿಗೆ ಹೋದಾಗ ಅಲ್ಲಿ ನಿಂತಲ್ಲಿ ಒಂದು ಕಡೆಯಲ್ಲಿ ನಿಲ್ಲೋದಿಲ್ಲ ಅಂತ ಹೇಳಿದ್ರೆ ಯೋಚನೆ ಮಾಡಿ. ಸೊ ಹಾಗಾಗಿ ಮನೆಯವರು ಪ್ರೆಷರನ್ನು ಹಾಕೇ ಹಾಕ್ತಾರೆ. ಸೊ ಈ ಎಲ್ಲ ಪ್ರೆಷರಿಂದಾಗಿ ಕಾರ್ತಿಕ್ ಭಟ್ಗೆ ಇನ್ನು ಜೀವನ ಮಾಡೋದು, ಯಾವ ರೀತಿ ಜೀವನ ಮಾಡೋದು ನಾನು ಅನ್ನುವಂಥ ವಿಚಾರದಲ್ಲಿ ಮೈಂಡಿಗೆ ಬಂದಾಗ ಕಡೆಗೆ ಅವರಿಗೆ ದೋಚಿರುವಂಥದ್ದೇ ಸಾವು. ಸೊ ತಾನು ಸತ್ತಿರೋದು ಅಲ್ಲದೆ ತನ್ನ ಮಗುವನ್ನು ಸಾಯಿಸಿ ತನ್ನ ಹೆಂಡತಿಯನ್ನು ಕೂಡ ಸಾಯಿಸಿದ್ದಾರೆ. ಈಗ ಮನೆಯವರು ಅದನ್ನು ಅನುಭವಿಸ್ತಾ ಇದ್ದಾರೆ. ಮೊಹಮ್ಮದ್ರವರ ಹೆಂಡತಿ ನಮ್ಮ ಜೊತೆಗಿದ್ದಾರೆ ಅಂತ ಹೇಳಿದ್ರೆ ಇವರ ಬಂಗಾರವನ್ನೇ ಅಡವಿಟ್ಟಿರುವಂಥದ್ದು. ಸೊ ಏನು ಹೇಳ್ತೀರಮ್ಮ?
ಅವು ತಿಕ್ಕೊಡೆ ತಿಕ್ಕೊಡೆ ಎಂಕ್ ಹುಷಾರಿಜ್ಜಿ, ಮರ್ದಿಗ್ ಕಾಸಿಜ್ಜಿ, ಐಕತ್ರ ಯಾನ್ ಅವು ಕಾಸು ತಿಕ್ಕೊಡೆ, ಇಜ್ಜಿಂಡ ಬಂಗಾರ ತಿಕ್ಕೊಡು.
ಹ್ಮ್ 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 ಈರ್ನ ಬಂಗಾರ ದೀತಿ?
ಎನ್ನ ಬಂಗಾರ ದೀತೀನಿ.
ಹ್ಮ್ ಹ್ಮ್ ಹ್ಮ್
ಎಂಕ್ ಬೇತೆ ಒವ್ಲ ಇಜ್ಜಿ. ಇಲ್ಲು ತುಂಡು ಗೊತ್ತಾಪುಂಡತ್ತ ನಿಂಕ್ ಎಂಕುಲು ಏತ್ ಕಷ್ಟಡುಲ್ಲ ಅಂದ್. ಅಂಚಾದ್ ತಿಕ್ಕೊಡೆ.
ಹ್ಮ್ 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 ಕಾರ್ತಿಕ್ನ ಬಗ್ಗೆ ಎಂಚ ದಾದ ಪನ್ಪಾರ್?
ಯಾನ್ ಆಯನ ಗುರ್ತನೇ ಇಜ್ಜಿ ಎಂಕ್. ಯಾನ್ ತೂತಿನ್ಲೇ ಇಜ್ಜಿ. ಯಾನ್ ತೂತಿನೇ ಇಜ್ಜಿ.
ಹ್ಮ್ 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 ಹ್ಮ್
ಎಂಚಿನ ಮೊಕುಲೇ ದೀಪಿನಿ, ಮೊಕುಲೇ ಕನ್ಪಿನಿ. ಎಂಕ್ ಪೋರೆಲ ಆಪುಜಿ, ಸೈನ್ ಪಾಡ್ರಲ ಕುಂಬಾರ ನೆಟ್ಟ ಆಪುಜಿ.
ಬ್ಯಾಂಕ್ ತಕೊಳ್ಳೋಕೆ ದಾದ ಪನ್ಪಾರ್?
ಬ್ಯಾಂಕ್ ದಕ್ಕಲು ಅವೇ ಬ್ಯಾಂಕ್ ದಕ್ಕಲು ಕೊರೊಡು. ಅಂದತ್ತೆ. ಅಕುಲು ಕೊರೊಡು, ಅಕುಲು ದೀತಿಜೆರ? ಅಕುಲು ಕೊರ್ತಿಂದೆ, ಮ್ಯಾನೇಜರ್ ಕೊರ್ತಿಂದೆ. ಯಾಂಕೆ ನಾವು ಉಂಬೆ ಏತ್ಲಕೇನೆ ದೀತಿನ ಅವ್ಲು ಬ್ಯಾಂಕ್ ಇಡತ್ತ.
ಅಂದ್.
ಅಕುಲು ಕೊರೊಡು. ಯಾನ್ ಎಂಚಿನ ಬೊಕ್ಕ ಪಾತೆರ್ನು?
ಬ್ಯಾಂಕ್ ಕಾಸು ಇಜ್ಜಿಂಡ ಒಂದು ತಿಕ್ಕೊಡು ಪನ್ಪಾರ್.
ಹಾಂ, ಬಂಗಾರ ತಿಕ್ಕೊಡು.